ಎಲ್ಲರಿಗೂ ಶುಭವಾಗಲಿ. ನೀವು ಹೊಸ ಮನೆಯನ್ನು ಖರೀದಿಸುತ್ತಿದ್ದೀರಿ ಅಥವಾ ನಿರ್ಮಿಸುತ್ತಿದ್ದೀರಿ ಮತ್ತು ನಿಮ್ಮ ಮನೆಗೆ ಮೊದಲ ಬಾರಿಗೆ ಪ್ರವೇಶಿಸುತ್ತಿದ್ದೀರಿ ಎಂದು ಭಾವಿಸೋಣ. ಹಿಂದೂ ಧರ್ಮದ ಪ್ರಕಾರ ಗೃಹ ಪ್ರವೇಶ ಸಮಾರಂಭ ಮಾಡುತ್ತಾರೆ. ಕಾರಣವೇನೆಂದರೆ, ಶುಭ ಲಗ್ನದಲ್ಲಿ ಮತ್ತು ತಿಥಿಯಲ್ಲಿ ನಿಮ್ಮ ಹೊಸ ಮನೆಗೆ ಪ್ರವೇಶಿಸುವುದರಿಂದ ಸಂತೋಷ, ಶಾಂತಿ ಮತ್ತು ಐಶ್ವರ್ಯವನ್ನು ತರುತ್ತವೆ. ಗೃಹ ಪ್ರವೇಶ ಮುಹೂರ್ತವನ್ನು ತಿಥಿ, ದಿನಗಳು, ಲಗ್ನ ಮತ್ತು ನಕ್ಷತ್ರ ಅಥವಾ ನಕ್ಷತ್ರ ಪುಂಜಗಳ ಆಧಾರದ ಮೇಲೆ ಲೆಕ್ಕ ಹಾಕಲಾಗುತ್ತದೆ. ಇತರ ಯಾವುದೇ ಅರ್ಥಪೂರ್ಣ ಕ್ಷಣಗಳಂತೆ ಗೃಹ ಪ್ರವೇಶ ಕೂಡ ಒಂದು ಪ್ರಮುಖ ಸಮಾರಂಭವಾಗಿದೆ. ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ಮೂರು ತಿಂಗಳಿನಲ್ಲಿ ಹೊಸ ಮನೆಯ ಗೃಹ ಪ್ರವೇಶ ಮಾಡಲು ಶುಭ ಮುಹೂರ್ತದ ದಿನಾಂಕಗಳನ್ನು ತಿಳಿಯೋಣ ಬನ್ನಿ. ಡಿಸೆಂಬರ್ ಆರು ಎರಡು ಸಾವಿರದ ಇಪ್ಪತ್ತ್ಮೂರು ಬುಧವಾರ, ನಕ್ಷತ್ರ ಉತ್ತರ ಫಾಲ್ಗುಣಿ, ತಿಥಿ ದಶಮಿ, ಶುಭ ಮುಹೂರ್ತ ಬೆಳಗ್ಗೆ ಮೂರು ನಾಲ್ಕರಿಂದ ಡಿಸೆಂಬರ್ ಏಳು ಬೆಳಗ್ಗೆ ಆರು ಇಪ್ಪತ್ತೊಂಬತ್ತರವರೆಗೆ. ಡಿಸೆಂಬರ್ ಎಂಟು ಎರಡು ಸಾವಿರದ ಇಪ್ಪತ್ತ್ಮೂರು ಶುಕ್ರವಾರ, ನಕ್ಷತ್ರ ಚಿತ, ತಿಥಿ ಏಕಾದಶಿ, ಶುಭ ಮುಹೂರ್ತ ಬೆಳೆ ಬೆಳಗ್ಗೆ ಎಂಟು ಐವತ್ನಾಲ್ಕರಿಂದ ಡಿಸೆಂಬರ್ ಒಂಬತ್ತು ಬೆಳಗ್ಗೆ ಆರು ಮೂವತ್ತರವರೆಗೆ. ಡಿಸೆಂಬರ್ ಹದಿನೈದು ಎರಡು ಸಾವಿರದ ಇಪ್ಪತ್ತ್ಮೂರು ಶುಕ್ರವಾರ, ನಕ್ಷತ್ರ ಉತ್ತರ ಆಷಾಢ, ತಿಥಿ ದ್ವಿತೀಯ, ಶುಭ ಮುಹೂರ್ತ ಬೆಳಗ್ಗೆ ಎಂಟು ಹತ್ತರಿಂದ ರಾತ್ರಿ ಹತ್ತು ಮೂವತ್ತರವರೆಗೆ. ಡಿಸೆಂಬರ್ ಇಪ್ಪತ್ತೊಂದು ಎರಡು ಸಾವಿರದ ಇಪ್ಪತ್ತ್ಮೂರು ಗುರುವಾರ, ನಕ್ಷತ್ರ ರೇವತಿ, ತಿಥಿ ದಶಮಿ, ಶುಭ ಮುಹೂರ್ತ ಬೆಳಗ್ಗೆ ಒಂಬತ್ತು ಮೂವತ್ತೇಳರಿಂದ ರಾತ್ರಿ ಹತ್ತು ಒಂಬತ್ತರವರೆಗೆ. ಧನ್ಯವಾದಗಳು.